ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಈ ರಾಶಿಯವರು ಹುಟ್ಟು ಅದೃಷ್ಟಶಾಲಿಗಳು. ಇವರ ಆಸೆಗಳೆಲ್ಲ ಜೀವನದಲ್ಲಿ ಈಡೇರುತ್ತೆ. ಯಾವ ರಾಶಿ ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಲೈಕ್ ನೋಡೋದು ಮಾತ್ರ ಅಲ್ಲ, ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಪ್ರೋತ್ಸಾಹಿಸಿ. ಹಾಗೆ ನಿಮ್ಮ ಏನು ವೈಯಕ್ತಿಕ ಸಮಸ್ಯೆಯನ್ನು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಆಗಿ ಡೀಟೇಲ್ ಆಗಿ ಬರೆದು ಕಳುಹಿಸಿ, ರಾಶಿ ನಕ್ಷತ್ರ ತಿಳಿಸಿ. ಒಂದು ವೇಳೆ ಗೊತ್ತು ಗೊತ್ತಿಲ್ಲ ಅಂದರೆ ರಾಶಿ ನಕ್ಷತ್ರ, ಡೇಟ್ ಆಫ್ ಬರ್ತನ್ನು ನಮೂದಿಸ್ಬೋದು. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಕೆಲವರು ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, date of date of birth ಮಾತ್ರ ಗೊತ್ತಿರುತ್ತೆ, ಅಂಥವರು ಕೂಡ ಕೇಳಬಹುದು. ಹಾಗೆಯೇ ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಹಾಗೆಯೇ ಸಮಸ್ಯೆಯನ್ನು ಬರೆದು ಕಳುಹಿಸುವಾಗ ಮಾತ್ರ ನಿಮ್ಮ ಏನು ಸಮಸ್ಯೆ ಇದೆ ಅದನ್ನು ಕರೆಕ್ಟಾಗಿ ಬರೆದು ಕಳುಹಿಸಿ ಅಂತ ಹೇಳ್ತಾ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಜ್ಯೋತಿಷ್ಯದ ಪ್ರಕಾರ ಕೆಲವು ರಾಶಿಗಳನ್ನು ತುಂಬಾ ಅದೃಷ್ಟ ಅಂತ ಶಾಲಿಗಳು ಅಂತ ಹೇಳಬಹುದು. ಅದೃಷ್ಟದ ಒಂದು ರಾಶಿ ಅಂತಲೇ ಹೇಳ್ಬೋದು. ಅದೃಷ್ಟ ಈ ರಾಶಿಯವರನ್ನು ಯಾವಾಗಲೂ ಹಿಂಬಾಲಿಸುವಂಥದ್ದು ಅಂತ ಹೇಳಲಾಗುತ್ತೆ. ಈ ಅದೃಷ್ಟವಂತ ರಾಶಿಗಳಲ್ಲಿ ನಿಮ್ಮ ರಾಶಿ ಇದೆ ಅಂತ ನೋಡಿ. ಜ್ಯೋತಿಷ್ಯದ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಯು ತನ್ನದೇ ಆದ ರಾಶಿ ಮತ್ತು ಅದೃಷ್ಟದೊಂದಿಗೆ ಹುಟ್ಟುವಂಥದ್ದು. ರಾಶಿಚಕ್ರದ ಪ್ರಕಾರ ಪ್ರತಿಯೊಬ್ಬರ ಸ್ವಭಾವ, ಭವಿಷ್ಯ ಬೇರೆ ಬೇರೆ ಆಗಿರುತ್ತೆ. ಎಲ್ಲ ಹನ್ನೆರಡು ರಾಶಿಗಳಲ್ಲಿ ಮೂರು ರಾಶಿಯವರು ಸಾಕಷ್ಟು ಅದೃಷ್ಟಶಾಲಿಗಳಾಗಿರ್ತಾರೆ. ಇವರ ಜೀವನದಲ್ಲಿ ಎಂದಿಗೂ ಹಣದ ಕೊರತೆ ಕಾಡುವುದಿಲ್ಲ ಮತ್ತು ಪ್ರಗತಿ, ಯಶಸ್ಸು ಗಳಿಸುವಂಥದ್ದು. ಆ ರಾಶಿಗಳು ಯಾವುದು? ವೃಷಭ ರಾಶಿ. ವೃಷಭ ರಾಶಿಯವರು ತಮ್ಮ ಕಠಿಣ ಪರಿಶ್ರಮ ಮತ್ತು ಶ್ರದ್ಧೆಗೆ ಹೆಸರುವಾಸಿಯಾಗಿದ್ದಾರೆ. ಇವರು ಧೈರ್ಯಶಾಲಿಗಳಾಗಿದ್ದು ಕಠಿಣ ಪರಿಶ್ರಮದಿಂದ ತಮ್ಮ ಗುರಿಯನ್ನು ತಲುಪುವಂಥದ್ದು. ಈ ರಾಶಿಯವರ ಮೇಲೆ ಶುಕ್ರನ ಪ್ರಭಾವವಿದ್ದು ಅದಕ್ಕಾಗಿ ಇವರು ಸೌಂದರ್ಯ, ಪ್ರೀತಿ, ಹಣದ ವಿಷಯದಲ್ಲಿ ಅದೃಷ್ಟಶಾಲಿಗಳಾಗಿರ್ತಾರೆ. ಇವರ ಆರ್ಥಿಕ ಸ್ಥಿತಿ ಬಲವಾಗಿರುತ್ತೆ ಮತ್ತು ಇವರ ಎಲ್ಲ ಆಸೆಗಳು ಈಡೇರುವಂಥದ್ದು. ವೃಷಭ ರಾಶಿಯವರು ಪ್ರತಿ ಕೆಲಸದಲ್ಲಿಯೂ ಯಶಸ್ಸನ್ನು ಗಳಿಸುವಂಥದ್ದು ಮತ್ತು ಇವರ ಜೀವನದಲ್ಲಿ ಯಾವುದಕ್ಕೂ ಕೊರತೆ ಇರುವುದಿಲ್ಲ. ಅಂದರೆ ಇವರ ಅಧಿಪತಿನೇ ಶುಕ್ರ. ಶುಕ್ರ ಅಂದರೆ ಒಂದು ಹಣಕ್ಕೆ ಒಂದು ಏನು ಸಂಬಂಧಿಸಿರುವಂಥದ್ದು. ಆದ್ದರಿಂದ ಇವರ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಬಂದರೂ ಅಂದ ಎಲ್ಲೋ ಒಂದು ಹಣದ ಒಂದು ಇದು ಮೂಲ ಕಣ್ ಸಿಕ್ಕೇ ಸಿಗುತ್ತೆ. ಹಾಗೆಯೇ ಸಿಂಹರಾಶಿ. ಸಿಂಹರಾಶಿಯವರು ಕೂಡ ಸಾಕಷ್ಟು ಉತ್ಸಾಹಿಗಳು ಮತ್ತು ಆತ್ಮವಿಶ್ವಾಸದಿಂದ ಕೂಡಿರುವಂಥದ್ದು. ಇವರು ಬೇರೆಯವರನ್ನು ಪ್ರೇರೇಪಿಸುವುದರಲ್ಲಿ ಮತ್ತು ಸಹಾಯ ಮಾಡುವುದರಲ್ಲಿ ಮುಂದಿರ್ತಾರೆ. ಇವರ ಮೇಲೆ ಸೂರ್ಯನ ಪ್ರಭಾವ ಇರುವುದರಿಂದ ಇವರು ಶಕ್ತಿ, ಗೌರವ, ಯಶಸ್ಸನ್ನು ಗಳಿಸುವಂಥದ್ದು ಮತ್ತು ಸಿಂಹರಾಶಿಯವರ ಜೀವನದಲ್ಲಿ ಉತ್ತಮ ಅವಕಾಶಗಳನ್ನು ಕೂಡ ಪಡೆಯುತ್ತಾರೆ ಮತ್ತು ಇವರ ಕನಸುಗಳು ಕೂಡ ನನಸಾಗುತ್ತವೆ. ಈ ರಾಶಿಯವರು ಧೈರ್ಯವಂತರಾಗಿದ್ದು ಜೀವನದ ಯಾವುದೇ ಸಂದರ್ಭವನ್ನು ಸಂದರ್ಭವನ್ನು ಕೂಡ ಧೈರ್ಯದಿಂದ ಎದುರಿಸುವಂಥದ್ದು ಮತ್ತು ಇವರ ಕೆಲಸದಲ್ಲಿ ಅತ್ಯುತ್ತಮ ಯೋಜನೆಗಳನ್ನು ಕೂಡ ಮಾಡುವಂಥದ್ದು ಮತ್ತು ಅದರಲ್ಲಿ ಯಶಸ್ಸನ್ನು ಕೂಡ ಗಳಿಸುವಂಥದ್ದು.
ಹಾಗೆಯೇ ನೆಕ್ಸ್ಟ್ ನೋಡುವಂಥದ್ದು ಅದು ಧನುರಾಶಿ. ಧನುರಾಶಿಯವರು ಆಶಾವಾದಿಗಳಾಗಿದ್ದು ಸಕಾರಾತ್ಮಕ ಯೋಚನೆಗಳನ್ನು ಹೊಂದಿದ್ದವರು. ಇವರು ಸ್ವತಂತ್ರರಾಗಿರಲು ತುಂಬ ಇಷ್ಟಪಡುವಂಥದ್ದು ಮತ್ತು ಹೊಸ ಅನುಭವಗಳನ್ನು ಕೂಡ ಪಡೆಯಲು ಉತ್ಸುಕರಾಗಿರ್ತಾರೆ. ಈ ರಾಶಿಯವರ ಮೇಲೆ ಗುರುವಿನ ಕೃಪೆ ಇರುವಂಥದ್ದು. ಹಾಗಾಗಿ ಜ್ಞಾನ, ಶಿಕ್ಷಣ, ಸಮೃದ್ಧಿ, ಗೌರವ, ಖ್ಯಾತಿ ಪಡೆಯುವಂಥದ್ದು. ಇವರು ಬಹಳ ಬೇಗ ಪ್ರಗತಿಯನ್ನು ಹೊಂದುವಂಥದ್ದು. ಇವರು ತಾವು ಕಷ್ಟಪಟ್ಟು ದುಡಿಯುವುದಕ್ಕಿಂತ ಬೇರೆಯವರಿಂದ ಕೆಲಸ ಮಾಡಿಸುವಲ್ಲಿ ಕೂಡ ನಿಪುಣರಾಗಿರ್ತಾರೆ. ಈ ರಾಶಿಯವರು ಕಠಿಣ ಪರಿಶ್ರಮಗಳ ಆಗಿರುವುದರಿಂದ ಅದೃಷ್ಟವೂ ಇವರ ಕೈ ಹಿಡಿಯುವಂಥದ್ದು. ಇವರು ಅಂದುಕೊಂಡಿದ್ದನ್ನು ಸಾಧಿಸುವ ಛಲ ಹೊಂದಿರುವಂಥದ್ದು. ಹಾಗೆಯೇ ಈ ಮೂರು ರಾಶಿಯವರು ಹುಟ್ಟಿನಿಂದಲೇ ಅದೃಷ್ಟವನ್ನು ಹೊಂದಿದವರಾಗಿರ್ತಾರೆ ಮತ್ತು ಇವರ ಜೀವನದಲ್ಲಿ ಅತ್ಯುತ್ತಮ ಅವಕಾಶಗಳನ್ನು ಕೂಡ ಪಡೆಯುತ್ತಾರೆ ಮತ್ತು ಎಲ್ಲ ಆಸೆಗಳನ್ನು ಕೂಡ ಈಡೇರಿಸುವಲ್ಲಿ ಸಫಲರಾಗ್ತಾರೆ. ಇದು ಈ ಒಂದು ರಾಶಿಯವರ ಒಂದು ಅದೃಷ್ಟದ ಬಗೆಗಿನ ಮಾತು. ಮುಂದೆ ನಮ್ಮ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ಧನ್ಯವಾದಗಳು.